ಅದು ಕದಂಬರ ಕಾಲಘಟ್ಟದಲ್ಲಿ ನಿರ್ಮಾಣಗೊಂಡಂಥ ಒಂದು ದೇವಾಲಯ. ಯಾಕಂತಂದ್ರೆ ಈ ಕದಂಬರು ಮೊದಲು ಈ ಪ್ರದೇಶವನ್ನು ಆಳುವ ಮುಂಚೆ, ಆಳುವ ಸಂದರ್ಭದಲ್ಲಿ ಇನ್ನು ಕಲ್ಯಾಣ ಚಾಲುಕ್ಯರು ಇನ್ನೂ ಉದಯಗೊಂಡಿಲ್ಲ, ಇನ್ನೂ ಬಂದಿದ್ದಿಲ್ಲ ಅವರು ಅಧಿಕಾರಕ್ಕೆ. ಯಾಕಂದ್ರೆ ಅವತ್ತಿನ ಸಂದರ್ಭದಲ್ಲಿ ಕರಡಿಕಲ್ಲು ಮುನ್ನೂರು ಅಂತೇಳಿ ಆ ಪ್ರದೇಶವನ್ನು ಆಳ್ತಿರ್ತಾರೆ. ಆ ಪ್ರದೇಶದಲ್ಲಿ ಈ ನವಿಲೆ ಗ್ರಾಮ ಕೂಡ ಬರುತ್ತೆ. ಈ ನವಿಲೆ ಗ್ರಾಮ ಕೂಡ ಬರುತ್ತೆ. ಯಾವಾಗ ಈ ಕಲ್ಯಾಣ ಚಾಲುಕ್ಯರು ಏನು ಒಂದು ಅಧಿಕಾರಕ್ಕೆ, ಅಂದ್ರೆ ಈ ಪ್ರದೇಶವನ್ನು ಆಳುವ ಒಂದು ಸಂದರ್ಭದಲ್ಲಿ ಆ ಕರಡಿಕಲ್ಲು ಮುನ್ನೂರು ಅನ್ನೋದು ಕೂಡ ಈ ಕಲ್ಯಾಣ ಚಾಲುಕ್ಯರ ವ್ಯಾಪ್ತಿಗೆ ಒಳಪಡುತ್ತೆ. ಅವಾಗ ಏನಂದ್ರೆ ಈ ದೇವಾಲಯದ ಬಗ್ಗೆ ವಿಶೇಷವಾಗಿ ಅವರು ಗಮನಿಸ್ತಾರೆ. ಯಾಕಂತಂದ್ರೆ ಅಲ್ಲಿ ಋಷಿಮುನಿಗಳು ಏನಂತಂದ್ರೆ ಅಲ್ಲಿನ ಒಂದು ಪ್ರದೇಶ ಇರ್ಬೋದು, ಅಲ್ಲಿನ ಒಂದು ಕೃಷಿ ಭೂಮಿ ಇರ್ಬೋದು, ಅಲ್ಲಿನ ಒಂದು ಭಕ್ತರಿರ್ಬೋದು, ಋಷಿಮುನಿಗಳಿರ್ಬೋದು, ಏನಂತಂದ್ರೆ ಒಂದು ದೊಡ್ಡ ಒಂದು ಸಮೂಹ, ನಾವೇನು ಒಡ್ಡೋಲಗ ಅಂತ ನಾವೇನಂತೀವಲ್ಲ ಅದೆಲ್ಲ ಕೂಡ ಅಲ್ಲಿ ಸೇರುತ್ತೆ. ಇದನ್ನು ಗಮನಿಸಿ ಏನಪ್ಪ ಅಂತಂದ್ರೆ ಇದಕ್ಕೆ ವಿಶೇಷವಾದಂಥ ಒಂದು ಪ್ರಾತಿನಿಧ್ಯತೆ ಕೊಡಬೇಕಂತೇಳಿ ಕಲ್ಯಾಣ ಚಾಲುಕ್ಯರು ಅವತ್ತಿನ ಆರನೇ ವಿಕ್ರಮಾದಿತ್ಯನ ಸಾಮಂತರು, ಕರಡಿಕಲ್ಲಿನ ಒಂದು ಸಾಮಂತರು ಏನಪ್ಪ ಅಂತಂದ್ರೆ ಅದಕ್ಕೆ ಹೆಚ್ಚಿನ ಪ್ರಾತಿನಿಧ್ಯವನ್ನು ಕೊಡೋದು ಕೂಡ ನೋಡ್ತೀವಿ. ನೀವು ಎರಡು ಶಾಸನಗಳನ್ನು ನೀವು ಗಮನಿಸಬಹುದು. ಸರ್ ಹತ್ರ ಕೂಡ ಸಂಪುಟ ಇದೆ, ಆ ಸಂಪುಟದಲ್ಲಿ ಕೂಡ ಆ ಶಾಸನ ಸಿಗುತ್ತೆ ನಿಮಗೆ. ಯಾಕಂತಂದ್ರೆ ಒಂದು ಶಾಸನದಲ್ಲಿ ಒಂದು ಚರ್ಚೆ ಬರ್ತದೆ, ಏನಂತಂದ್ರೆ ವೇದ ಪಾರಗರಪ್ಪ ಸಾಸಿರುವ ಬ್ರಾಹ್ಮಣರಿಗೆ ಕೊಟ್ಟ ಪಳಮಕ್ಕು ಈ ಧರ್ಮಂ ಕದಂಬ ವಂಶದ ಅರಸರೋಳ್ ಪಾಲಿಸದೆ ತಪ್ಪಿದೆಡೆ ಅಂತ ಕೂಡ ಒಂದು ಶಾಸನದ ಒಂದು ಸಾಲು.
ಶಾಪ
ಯಾಕಂದ್ರೆ ಅವರು ಈ ದೇವಾಲಯಕ್ಕೆ ವಿಶೇಷವಾಗಿ ಪ್ರಾತಿನಿಧ್ಯ ಕೊಟ್ಟಿಲ್ಲ, ಅವರು ಇದು ಹಾಳು ಮಾಡಿದರು ಅವರು. ಆದರೆ ನಮ್ಮ ಕಾಲಘಟ್ಟದಲ್ಲಿ ಇದಕ್ಕೆ ವಿಶೇಷವಾದಂಥ ನಾನು ಪ್ರಾತಿನಿಧ್ಯ ಕೊಡ್ತೇನೆ ಅಂತೇಳಿ ಒಂದು ಶಾಸನ ಈ ರೀತಿ ಹೇಳುತ್ತೆ ನಾವು. ಮತ್ತೆ ಇದಲ್ಲದೆ ಈ ಶಾಸನದಲ್ಲಿ ಕೂಡ ದೇವಾಲಯ ಕುರಿತಂತೆ ಇನ್ನು ಏನಂತಂದ್ರೆ ಒಬ್ಬರು ಶಂಕರ ದಾಸಿಮಯ್ಯ ಅಂತೇಳಿ ಒಬ್ಬ ವಚನಕಾರ ಬರ್ತಾರೆ. ಇವರ ಸಮಕಾಲ ಯಾರಂತಂದ್ರೆ ಜೇಡರ ದಾಸಿಮಯ್ಯ, ನಾವೇನು ದೇವರ ದಾಸಿಮಯ್ಯ, ಇವರಿಬ್ಬರು ಒಂದೇ. ಹೌದಾ? ನಿನ್ನೆ ಕೂಡ ಚರ್ಚೆ ಕೂಡ ಆಯಿತು. ಯಾಕಂದ್ರೆ ಇವರಿಬ್ಬರ ಏನಂತಂದ್ರೆ ಈ ಜೇಡರ ದಾಸಿಮಯ್ಯನಿಗೆ ಒಂದು ರೀತಿ ವಿಪರೀತವಾದಂಥ ಒಂದು ಅಹಂಕಾರ, ಅದು ಶಂಕರ ದಾಸಿಮಯ್ಯನೇ ಕೂಡ ಅವನ ಒಂದು ಅಹಂಕಾರವನ್ನು ಮುರಿದ ಅನ್ನೋದು ಕೂಡ ಈ ಶಾಸನದ ಒಂದು ಸ್ವಲ್ಪ ಒಂದು ಸಾಲು ಕೂಡ ಹೇಳುತ್ತದೆ. ಮತ್ತೆ ನಂತರ ಇನ್ನೊಂದು ಏನಂತಂದ್ರೆ ಈ ಶಾಸನದಲ್ಲಿ ಇದು ಯಾರು ಶಂಕರ ದಾಸಿಮಯ್ಯ ಕೂಡ ಮೊದಲೇನಂದ್ರೆ ಈತನ ಮೂಲ ಹೆಂಗಂತಂದ್ರೆ ಈತನ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಇಳಕಲ್ ಅಂತ ಒಂದು ಗ್ರಾಮ. ಯಾಕಂದ್ರೆ ಯಾಕೆ ನಾನು ಇದನ್ನ ಹೇಳ್ತಿದ್ದೇನೆ ಅಂತಂದ್ರೆ ಆಮೇಲೆ ಬರ್ತೀನಿ ಆ ವಿಚಾರಕ್ಕೆ. ಅದು ಬಂದ ಮೇಲೆ ಈ ನವಿಲೆ ಅನ್ನುವಂಥದ್ದು ಮತ್ತು ಈ ಎರಡು ಶಾಸನಗಳು ಬಹಳ ಮಹತ್ವ ಪಡೆದಂಥವು. ಯಾಕಂದ್ರೆ ಮಂಡ್ಯದಲ್ಲಿ ಒಂದು ಶಾಸನ ಇದೆ, ಆ ಶಾಸನ ಕೂಡ ಈ ಶಂಕರದಾಸನ ಬಗ್ಗೆ ಉಲ್ಲೇಖ ಮಾಡುತ್ತೆ. ಮತ್ತು ಕೊಪ್ಪಳದಲ್ಲಿ ಕೂಡ ಈ ಏನಂತಾರೆ ಶಾಸನ ಅದು ಶಂಕರದಾಸನ ಬಗ್ಗೆ ಉಲ್ಲೇಖ ಮಾಡುತ್ತೆ. ಯಾಕಂದ್ರೆ ಈ ಶಂಕರದಾಸಮಯ್ಯ ಬಂದ ಮೇಲೆ ಆ ನವಿಲೆ ಅನ್ನುವಂಥ ಒಂದು ಪ್ರದೇಶ ಮತ್ತು ಕರಡಿಕಲ್ಲ ಅನ್ನುವಂಥದ್ದು, ಅಂದ್ರೆ ಈ ಕಲ್ಯಾಣ ಚಾಲುಕ್ಯರು ಬಂದ ಮೇಲೆ ಆ ಕರಡಿಕಲ್ಲು ಅನ್ನುವಂಥದ್ದು ಮತ್ತು ಕಲ್ಯಾಣ ಚಾಲುಕ್ಯಕ್ಕೆ ವಿಶೇಷವಾಗಿ ಅವರಿಗೆ ಆ ಶಂಕರದಾಸಮಯ್ಯನ ಒಂದು ಮಹತ್ವ ಅನ್ನುವಂಥದ್ದು, ಒಂದು ಪ್ರಾತಿನಿಧ್ಯ ಅನ್ನುವಂಥದ್ದು ಮತ್ತು ವಿಶೇಷವಾದಂಥ ಒಂದು ಬೆಳಕನ್ನು ಚೆಲ್ಲುವಂಥದ್ದು ಮತ್ತು ಎಲ್ಲರೂ ಕೂಡ ಕಡೆ ತಿರುಗಿ ನೋಡಂಗೆ ಮಾಡ್ತಾರೆ ನವಿಲೆ ಗ್ರಾಮದಲ್ಲಿ ಶಂಕರದಾಸಮಯ್ಯನ ಮೂಲಕ ಅನ್ನುವಂಥದ್ದು. ಯಾಕಂದ್ರೆ ಈ ಲಿಂಗ ಅನ್ನೋದು ಮತ್ತು ಒಂದು ವಿಚಾರ ಅದು. ಯಾಕಂದ್ರೆ ಈ ಯಾರು ಈ ಯಾವುದು ಈ ದೇವಸ್ಥಾನದಲ್ಲಿ ಬರುವಂಥ ಆ ಲಿಂಗ ಏನಿದೆಲ್ಲ, ಆ ಲಿಂಗ ಏನಿದೆ ಅಂತಂದ್ರೆ ಈ ಜಡೆಗಳು, 13 ಜಡೆಗಳು ನಾವು ನೋಡ್ತೀವಿ. ಮತ್ತು ಇದು ಬಿಟ್ಟರೆ ಕರ್ನಾಟಕದಲ್ಲಿ ಅಂತಂದ್ರೆ ಈ ಸಂಗಮ.